ಸೊ ಫೈನಲಿ ನಮಗೆ 11,49,000ಕ್ಕೆ Tata Sierra launch ಆಗಿದೆ. ನಾವು ನಿಮಗೆ ಗೊತ್ತೇ ನೆನಪಿರ್ಬೋದು, ನಾವು ಬ್ರ್ಯಾಂಡಿಗೆ ಹೋಗಿ ಈ ಒಂದು ಕಾರ್ನ ಡಿಸೈನ್ ಎಲ್ಲದ್ರ ಕುರಿತು ನಾವು ಮಾತಾಡಿದ್ವಿ. ಆ ಒಂದು ಟೈಮಲ್ಲಿ ಇದರ ಪ್ರೈಸ್ ಆಗಿರ್ಬೋದು, ಎಂಜಿನ್ ಆಪ್ಷನ್ಸ್ ಆಗಿರ್ಬೋದು, ಯಾವುದು ಕೂಡ ರಿವೀಲ್ ಆಗಿರಲಿಲ್ಲ. ಆ ಟೈಮಲ್ಲಿ ನಾವು ಹೇಳಿದ್ವಿ ಒಂದು 15ರಿಂದ 25 ಲಕ್ಷದೊಳಗೆ ಬರುತ್ತೆ ಅಂತ. ಬಟ್ ಟ್ರಸ್ಟ್ ಮೀ, ಇವ್ರು ಕೊಟ್ಟಿರುವಂಥ ಪ್ರೈಸ್ ಇದೆಯಲ್ಲ, ಈ ಪ್ರೈಸ್ ನಮಗೆ ಬೇರೆ ಯಾವ ಕಾರ್ ಕಂಪ್ನಿ ಕೂಡ ಕೊಡೋಕ್ಕಾಗಲ್ಲ ಅನ್ನೋದು ನನ್ನೊಂದು ಅಭಿಪ್ರಾಯ. ಯಾಕೆಂದ್ರೆ ಇಷ್ಟು ಕ್ಲಾಸಿ ಆಗಿರುವಂತಹ, ಇಷ್ಟೊಂದು ಫೀಚರು, ಇಷ್ಟೊಂದು ಲುಕ್ ಇರುವಂತಹ, ಇಷ್ಟೊಂದು ಪರ್ಫಾರ್ಮೆನ್ಸ್ ಇರುವಂತಹ ಈ ಒಂದು ಕಾರ್ನ ಬರೀ 11,49,000ಕ್ಕೆ ಒಂದು ಕಾರ್ ಕಂಪ್ನಿ ನಮ್ಮ ಟಾಟಾ ಕೊಡ್ತಿದೆ ಅಂದ್ರೆ ಆಕ್ಚುಲಿ ನಿಜಕ್ಕೂ ಮೆಚ್ಚಲೇಬೇಕು. ಯಾಕೆಂದ್ರೆ ಈ ಒಂದು ಕಾರಲ್ಲಿ ನಾನು ಇನ್ ಮುಂದೆ ಹೇಳ್ತಿರುವಂತ ವಿಷಯಗಳು ನಿಮಗೆ ಆ ಒಂದು ಪ್ರೈಸ್ ರೇಂಜ್ ಅಲ್ಲಿ ಇರೋದೇ ಇಲ್ಲ. ಯಾವ ಒಂದು ಈ ಒಂದು ಸೆಗ್ಮೆಂಟ್ ಅಲ್ಲಿ ಇಲ್ಲದೆ ಇರುವಂತ ಫೀಚರ್ಗಳೆಲ್ಲ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಪ್ರೈಸ್ ತುಂಬಾ ಕ್ರೇಜಿ ಆಗಿರುವಂಥ ವಿಷಯ ಅಂತ ಹೇಳ್ಬೋದು. ಮೇನಾಗಿ ನಮಗೆ ಈ ಒಂದು ಕಾರ್ ಬಂದಿರೋದ್ರಿಂದ ಹ್ಯುಂಡೈನ ಕ್ರೆಟಾ ಆಗಿರ್ಬೋದು, ನಮಗೆ ಮಾರುತಿಯ ಗ್ರ್ಯಾಂಡ್ ವಿಟಾರ ಆಗಿರ್ಬೋದು, ಅಥವಾ ಆ ಒಂದು ಸೆಗ್ಮೆಂಟ್ನ ಆಳ್ತಿರುವಂತಹ ಬೇರೆ ಬ್ರ್ಯಾಂಡ್ಗಳ ಕಾರ್ಗಳಲ್ಲಿ ಏನಿದೆ ಆ ಒಂದು ಕಾರ್ಗಳ ಮಾರ್ಕೆಟಿಗೆ ಏಟು ಬೀಳೋದಂತೂ ಪಕ್ಕ. ಹಾಗಾದ್ರೆ ಬನ್ನಿ ಈ ಒಂದು ಕಾರಲ್ಲಿ ಏನಿದೆ ಅಂತ ನೋಡೋಣ. ಸೊ ಈ ಒಂದು ಕಾರ್ನ ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇವತ್ತು ಅವ್ರು ರಿವೀಲ್ ಮಾಡಿರೋದು 3 ಎಂಜಿನ್ ಆಪ್ಷನ್ ಇದೆ ನಮಗೆ ಇದರಲ್ಲಿ. ಒಂದು ಟರ್ಬೋ ಚಾರ್ಜ್ ಡೀಸೆಲ್ ಇದೆ, ಟರ್ಬೋ ಚಾರ್ಜ್ ಪೆಟ್ರೋಲ್ ಇದೆ, ಅದೇ ರೀತಿ ನ್ಯಾಚುರಲಿ ಆಸ್ಪಿರೇಟೆಡ್ ಎಂಜಿನ್ ಕೂಡ ಬರುತ್ತೆ ನಮಗೆ ಇದರಲ್ಲಿ. ಸೊ ಪವರ್ ಎಲ್ಲನೂ ಕೂಡ ಅದಕ್ಕೆ ತಕ್ಕನಾಗಿ ವೇರಿ ಆಗುತ್ತೆ. ನಾವು ನ್ಯಾಚುರಲಿ ಆಸ್ಪಿರೇಟೆಡ್ ಎಂಜಿನ್ ಪವರ್ ನೋಡಿದ್ರೆ 106 PS ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ನಮಗೆ ಡೀಸೆಲ್ ಅಷ್ಟೇ, ನಮಗೆ ಅದೇ ರೀತಿ ಟರ್ಬೋ ಚಾರ್ಜು ಅಷ್ಟೇ, ಆ ಒಂದು ಪವರ್ ಆ ವೇರಿಯೇಷನ್ ನಮಗೆ ಇದ್ರಲ್ಲಿ ನೋಡ್ಬೋದು. ಅದನ್ನು ಕೂಡ ನಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಗೆ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡೋಣ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಹಳೆ ಸಿಯೆರಾದ ಆ ಒಂದು ಜೀನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಮಾಡರ್ನಿಗೆ ಬೇಕಾದಂತಹ ಏನೆಲ್ಲ ವಿಷಯಗಳನ್ನ ಆ್ಯಡ್ ಮಾಡಬೇಕು ಅದೆಲ್ಲಾನು ಕೂಡ ಟಾಟಾದವರು ಆ್ಯಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಮಗೆ ಫ್ರಂಟಲ್ಲಿ ನೋಡುವಾಗ ಕನೆಕ್ಟೆಡ್ DRL ಸಿಗುತ್ತೆ ನಮಗೆ. ಈ DRL ಅಲ್ಲೇ ಈ ಕಡೆ ನಮಗೆ ಇಂಡಿಕೇಟರ್ಸ್ ಕೂಡ ಇಂಟಿಗ್ರೇಟ್ ಆಗಿದೆ, ನೀವು ನೋಡ್ಬೋದು. ಅದೇ ರೀತಿ ನಾವು ಸಫಾರಿ ಆಗಿರ್ಬೋದು, ಬೇರೆ ಕಾರಲ್ಲಿ ನೋಡ್ತಿರುವಂತಹ ಒಂದು ಬ್ಯಾಡ್ಜಿಂಗ್ ಏನಿದೆ ಆ ರೀತಿಯಾದಂತಹ ಬ್ಯಾಡ್ಜಿಂಗ್ ನಮಗೆ ಇಲ್ಲೂ ಕೂಡ ಸಿಗುತ್ತೆ. ಇಲ್ಲಿ ನೋಡ್ತಿರಲ್ಲ, ಸಿಯೆರಾ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಹಳೆ ಟಾಟಾ ಸಿಯೆರಾಗೆ ನೋಡಿದಾಗ ನಮಗೆ ಅದ್ರಲ್ಲಿ ಎದ್ದು ಕಾಣುವಂಥ ವಿಷಯ ಟಾಟಾದ ಲೋಗೋ. ಆ ಒಂದು ಲೋಗೋನ ಅದೇ ರೀತಿಯಲ್ಲಿ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡ್ತಿರಲ್ಲ, ಇಲ್ಲಿ ನಮಗೆ ಟಾಟಾದ ಲೋಗೋ ಕೂಡ ಸಿಗ್ತಾ ಇದೆ. ಈ ಕಾರಲ್ಲಿ ನಮಗೆ ಲೆವೆಲ್ 2 ಅಡಾಸ್ ಸಿಗುತ್ತೆ. ಅದಕ್ಕೆ ಬೇಕಾದಂತಹ ರೆಡಾರ್ನ ಅವರು ಇಲ್ಲಿ ಇಟ್ಟಿದ್ದಾರೆ ಅಂಡ್ ಅದಕ್ಕೆ ಬೇಕಾದಂತ ಕ್ಯಾಮ್ರಾನ ಅವರು ಅಲ್ಲಿ ಇಟ್ಟಿದ್ದಾರೆ. ನೀವು ನೋಡ್ಬೋದು, ಅಲ್ಲಿ ಇದ್ರ ಒಂದು ಕ್ಯಾಮ್ರಾನು ಕೂಡ ಅವರು ಇಟ್ಟಿದ್ದಾರೆ. ಟಾಟಾ ಸಿಯೆರಾದಲ್ಲಿ ನಾವು ಹೇಳಲೇಬೇಕಾದಂತ ವಿಷಯ ಏನು ಅಂದ್ರೆ ಕಲರ್ ಆಪ್ಷನ್ಸ್ ಅಂತ ಹೇಳ್ಬೋದು. ನಮಗೆ ಇದ್ರಲ್ಲಿ ತುಂಬಾ ಕಲರ್ ಆಪ್ಷನ್ ಸಿಕ್ಕಿದ್ರು ಕೂಡ ನಮಗೆ ಕೂರ್ಗ್ನ ಕ್ಲೌಡ್ ಅನ್ನೋ ಒಂದು ಕಲರ್ ಆಪ್ಷನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ನಮ್ಮ ಕರ್ನಾಟಕದ ಕೂರ್ಗ್ನ ಕ್ಲೌಡ್ ಅನ್ನೋ ಒಂದು ಹೆಸರನ್ನ ಅವರು ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಅದು ಬಿಟ್ಟು ಅದೇ ರೀತಿ ನಮ್ಮ ನೆರೆಯ ರಾಜ್ಯ ಆಗಿರುವಂತಹ ಕೇರಳದ ಮೂನಾರ್ ಮಿಸ್ಟ್ ಅನ್ನೋ ಒಂದು ಕಲರ್ನು ಕೂಡ ಅವರು ಆಡ್ ಮಾಡಿದ್ದಾರೆ. ಬಟ್ ನಮಗೆ ಅದಕ್ಕಿಂತ ತುಂಬಾ ಇಷ್ಟ ಆಗುವಂತ ವಿಷಯ ಏನು ಅಂದ್ರೆ ಈ ಒಂದು ಯೆಲ್ಲೋ ಕಲರ್. ಆಕ್ಚುಲಿ ತುಂಬಾ ಐಕಾನಿಕ್ ಆಗಿರುವಂತಹ ಒಂದು ಯೆಲ್ಲೋ ಕಲರ್ ಅಂತ ಹೇಳ್ಬೋದು. ಈ ಕಾರ್ ಏನಾದ್ರೂ ರೋಡಲ್ಲಿ ಹೋಗುವಾಗ ಕಾರ್ ಮಾತ್ರ ಎದ್ದು ಕಾಣೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇದಿಷ್ಟು ನಮಗೆ ಈ ಒಂದು ಕಾರ್ನ ಕಲರ್ ಆಗಿರ್ಬೋದು, ಫ್ರಂಟಲ್ಲಿ ಸಿಗುವಂತ ವಿಷಯಗಳು. ಸೊ ಟೋಟಲಿ ಹೇಳಬೇಕು ಅಂದ್ರೆ ಇಷ್ಟು ದಿನ ನಾವು ನೋಡಿದಂತಹ ಟಾಟಾದ ಕಾರ್ಗಳೆಲ್ಲ ಏನಿದೆ ಅದಕ್ಕಿಂತ ಸ್ವಲ್ಪ ಯುನಿಕ್ ಆಗಿ ನಮಗೆ ಇದನ್ನ ಕಾಣುತ್ತೆ. ಬಟ್ ಹಳೆಯ 1991 ಅಲ್ಲಿ ಲಾಂಚ್ ಆದಂತಹ ಸಿಯೆರಾ ಏನಿದೆ, ಆ ಒಂದು ಸಿಯೆರಾದ ಜೀನನ್ನ, ಆ ಒಂದು ಡಿಸೈನ್ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಅದು ನಿಮಗೆ ಫ್ರಂಟಲ್ಲಿ ನಾನು ಅವಾಗಲೇ ಹೇಳಿದ್ನಲ್ಲ ಲೋಗೋ ಅಂತ, ಸೈಡಲ್ಲಿ ನೋಡುವಾಗ ನಮಗೆ ಆ ಒಂದು ಸೆಕೆಂಡ್ ಪಾರ್ಟ್ ಏನಿದೆ ಅಥವಾ ಸೆಕೆಂಡ್ ಹಾಫ್ ಅಂತ ನಾವೇನು ಹೇಳ್ತೀವಿ, ಆ ಒಂದು ಪಾರ್ಟ್ ಏನಿದೆ ಅಲ್ಲಿ ನಿಮಗೆ ತುಂಬಾ ಎದ್ದು ಕಾಣುತ್ತೆ. ಹಳೆ ಟಾಟಾ ಸಿಯೆರಾ ನೀವು ನೋಡಿದ್ರೆ ನೀವು ಗಮನಿಸಿರ್ತೀರಿ, ಈ ಒಂದು ಭಾಗ ಏನಿದೆ, ಇಲ್ಲಿಂದ ಈ ಒಂದು ಭಾಗ ಏನಿದೆ ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಕಂಪ್ಲೀಟ್ ಆಗಿ ಗ್ಲಾಸಲ್ಲಿ ಫಿನಿಶ್ ಆಗಿರುತ್ತೆ, 3 ಡೋರಲ್ಲಿ ಇರುತ್ತೆ. ಬಟ್ ಇದರಲ್ಲಿ ನಮಗೆ ನೋಡ್ಬೋದು, ಇದಿಲ್ಲ ಆಕ್ಚುಲಿ 5 ಡೋರ್ ಇದೆ ನಮಗೆ, 1 2 3 4 5, 5 ಡೋರ್ ಇದೆ. ಬಟ್ ಈ ಒಂದು ಭಾಗನ ಈ ಒಂದು ಬ್ಲ್ಯಾಕ್ ಪಿಯಾನೋ ಬ್ಲ್ಯಾಕ್ ಕಲರ್ ಕೊಟ್ಟು ಆ ರೀತಿ ಕಾಣುವಂತ ರೀತಿಯಲ್ಲಿ ಮಾಡಿದ್ದಾರೆ. ನಮಗೆ ಒಳಗಡೆಯಿಂದ I mean visor ಕೂಡ ಬರುತ್ತೆ. ಸೊ ಅದನ್ನ ನಾವು ಇಟ್ಬಿಟ್ರೆ ಕಂಪ್ಲೀಟ್ ಆಗಿ ಒಂದು ಬ್ಲ್ಯಾಕ್ ರೀತಿಯಾಗಿ ಕಾಣಿಸುತ್ತೆ. ಸೊ ಇನ್ನು ಹೊರಗಡೆಯಿಂದ ತಗೊಳ್ಳೋರು ಏನ್ ಮಾಡ್ತಾರೆ, ಸ್ವಲ್ಪ ಟಿಂಟ್ ಎಲ್ಲ ಮಾಡಿ ಇದನ್ನ ಬ್ಲ್ಯಾಕ್ ಮಾಡ್ತಾರೆ. ಯೂಶಲ್ ನೋಡ್ಬೇಕಂದ್ರೆ ಆ ಒಂದು ಟಾಟಾದ ಅದೇ ಒಂದು ಲುಕ್ನ ಇಲ್ಲಿ ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಈ ಒಂದು ಕ್ವಾರ್ಟರ್ ಗ್ಲಾಸ್ನ ಕೂಡ ಇಲ್ಲಿ ಕೊಟ್ಟು ಹಳೆ ಟಾಟಾ ಸಿಯೆರಾದ ಲುಕ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲೂ ಕೂಡ ಅಷ್ಟೇ ನಮಗೆ ಬಾಡಿ ಕ್ಲಾಡಿಂಗ್ ನಮಗೆ ಪಿಯಾನೋ ಬ್ಲ್ಯಾಕ್ ಅಲ್ಲಿ ಫಿನಿಶ್ ಆಗಿರೋದನ್ನ ನೋಡ್ಬೋದು. ನಾವಿದೀವಿ ಟಾಟಾ ಸಿಯೆರಾದ ಹಿಂದ್ಗಡೆ. ಸೊ ಹಿಂದ್ಗಡೆ ನೋಡುವಾಗ ನಮಗೆ ಡ್ರಾಪ್ ಔಟ್ ಆಗಿರುವಂತ ಒಂದು ಗ್ಲಾಸ್ ನಾವಿಲ್ಲಿ ನೋಡ್ಬೋದು, ವಿಂಡ್ಶೀಲ್ಡ್ ನಾವು ನೋಡ್ಬೋದು. ಇದರಲ್ಲಿ ನಮಗೆ ಸ್ಪಾಯ್ಲರ್ ಬರ್ತಾ ಇದೆ, ಶಾರ್ಕ್ ಫಿನ್ ಆಂಟಿನಾ ಬರ್ತಾ ಇದೆ, ವಿಂಡ್ ಸ್ಕ್ರೀನ್ ಅಲ್ಲಿ ನಮಗೆ ಡಿಫೋಗಸ್ ವಿತ್ ವೈಪರ್ ಬರ್ತಾ ಇದೆ. ವೈಪರ್ ಇಲ್ಲಿ ಹೈಡ್ ಮಾಡಿದ್ದಾರೆ. ಸೊ ಟಾಟಾದವರು ಅದೊಂದು ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮಗೆ ಈ ಒಂದು ಟೇಲ್ ಲ್ಯಾಂಪ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಉದ್ದವಾಗಿರುವಂತಹ ಒಂದು ಟೇಲ್ ಲ್ಯಾಂಪ್ ನಮಗೆ ಇದರಲ್ಲಿ ಸಿಗುತ್ತೆ. ಅಂಡ್ ಟಾಟಾದ ಲೋಗೋ ಇಲ್ಲಿದೆ, ಸಿಯೆರಾ ಅನ್ನುವಂಥದ್ದು ಬ್ಯಾಡ್ಜಿಂಗ್ ನಾವೆಲ್ಲ ನೋಡ್ಬೋದು. ಇನ್ನು ಇದನ್ನ ಓಪನ್ ಮಾಡಿದ್ರೆ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡೋಣ. ಸೊ ಇದು ಆಕ್ಚುಲಿ ಎಲೆಕ್ಟ್ರಿಕ್ ಟೇಲ್ ಗೇಟ್ ಇದು, ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು ನಮಗೆ ತಾನಾಗೆ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತೀರಲ್ಲ. ಸೊ ಇದರ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ 620 ಲೀಟ್ರು ನಮಗೆ ಇದರಲ್ಲಿ ಬೂಟ್ ಸ್ಪೇಸ್ ಸಿಗುತ್ತೆ. ಬಟ್ ಇದನ್ನ 60-40 ನಾವು ಸ್ಪ್ಲಿಟ್ ಮಾಡ್ಬೋದು. 60-40 ಸ್ಪ್ಲಿಟ್ ಮಾಡಿದಾಗ ನಮಗೆ 1200 ಲೀಟರ್ನ ಒಂದು ಬೂಟ್ ಸ್ಪೇಸ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ ಅನ್ನೋದು ಇನ್ನೊಂದು ವಿಷಯ. ಇನ್ನು ಒಳಗೋಣ, ಒಳಗೆ ಏನಿದೆ ಅಂತ ನೋಡೋಣ. ಫೈನಲಿ ನಾವಿದ್ದೀವಿ ಟಾಟಾ ಸಿಯೆರಾದ ಇಂಟೀರಿಯರ್ ಅಲ್ಲಿ. ಲಾಸ್ಟ್ ಟೈಮ್ ನಾವು ಒಂದು ವಿಡಿಯೋ ಮಾಡಿದಾಗ ಎಲ್ಲಾನು ಕೂಡ ಕ್ಲೋಸ್ ಆಗಿತ್ತು, ಯಾವುದು ಕೂಡ ವರ್ಕ್ ಆಗ್ತಿರ್ಲಿಲ್ಲ. ವರ್ಕ್ ಆಗ್ತಿಲ್ಲ ಮೀನ್ಸ್ ಕಾರೇ ಆನ್ ಆಗ್ತಿರ್ಲಿಲ್ಲ. ಬಟ್ ಇವಾಗ ಕಾರ್ ಆನ್ ಆಗಿದೆ. ನಮಗೆ ಏನೇನು ಸಿಗುತ್ತೆ ಅಂತ ನಮಗೆ ಇಲ್ಲಿ ನೋಡೋಣ. ಸೊ ಮೊದಲಿಗೆ ನಾವು ಈ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡಲೇಬೇಕು. ನಮಗೆ ಇದು ಆಕ್ಚುಲಿ ನಮಗೆ ಹೊರೈಸನ್ ಡಿಸ್ಪ್ಲೇ ಅಂತ ಹೇಳ್ತಾರೆ. ನಮಗೆ 3 ಡಿಸ್ಪ್ಲೇ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಎಲ್ಲನೂ ಕೂಡ 12.3 ಇಂಚಿನ ಡಿಸ್ಪ್ಲೇ ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ನಮಗೆ ಪ್ಯಾಸೆಂಜರ್ದೊಂದು ಡಿಸ್ಪ್ಲೇ ಸಿಗುತ್ತೆ. ಇದು ಆಕ್ಚುಲಿ ಸಪ್ರೇಟ್ ಆಗಿ ಪ್ಯಾಸೆಂಜರ್ಗೆ ಅಂತ ಇರುವಂಥ ಒಂದು ಡಿಸ್ಪ್ಲೇ ಇದು. ಇದರಲ್ಲಿ ಅವ್ರಿಗೆ ಗೇಮ್ ಬೇಕಾದ್ರೂ ಆಡ್ಬೋದು, ಅವರಿಗೆ ವೀಡಿಯೋಸ್ ಬೇಕಾದ್ರೂ ನೋಡ್ಬೋದು, ಸಾಂಗ್ ಬೇಕಾದ್ರೂ ಕೇಳ್ಬೋದು. ಅದು ಸಪ್ರೇಟ್, ಅದು ಯಾವುದಕ್ಕೂ ಇದು ಕನೆಕ್ಟ್ ಆಗಿಲ್ಲ. ಇದು ಮೈನ್ ಆಗಿರುವಂಥ ಡಿಸ್ಪ್ಲೇ. ಇಲ್ಲಿ ನಮಗೆ ಕಾರ್ನ ಕಂಟ್ರೋಲ್ಸ್ ಆಗಿರ್ಬೋದು, ಮೈನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ಸ್ ಆಗಿರ್ಬೋದು, ಅಥವಾ ನಮಗೆ ಮ್ಯೂಸಿಕ್ಸು, ವೀಡಿಯೋಸ್ ಎಲ್ಲನೂ ಕೂಡ ನಮಗೆ ಇದ್ರಲ್ಲಿ ವರ್ಕ್ ಆಗುತ್ತೆ. ಬಟ್ ಜೊತೆಗೆ ನಮಗೆ ಇದರಲ್ಲಿ ಕಾರಿನ ಒಂದಷ್ಟು ಫೀಚರ್ ಕೂಡ ನಾವು ಆಪರೇಟ್ ಇದರಲ್ಲೇ ಮಾಡಬೇಕಾಗುತ್ತೆ. ಇನ್ನೊಂದು ವಿಷಯ ಏನಂದ್ರೆ ನಮಗೆ ಇಲ್ಲಿ ಈ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಇದು ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿದೆ. ಇದರಲ್ಲಿ ಹೇಳಲೇಬೇಕಂತ ವಿಷಯ ಏನು ಅಂದ್ರೆ ತುಂಬಾ ಪ್ರೀಮಿಯಂ ಆಗಿರುವಂತಹ ಇಂಟೀರಿಯರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ನೀವು ಇಲ್ಲಿ ನೋಡ್ತೀರಲ್ಲ, ಎಲ್ಲನೂ ಕೂಡ ಸಾಫ್ಟ್ ಟಚ್ ಆಗಿರುವಂತಹ ಮೆಟೀರಿಯಲ್ ನಾವು ಇದರಲ್ಲಿ ಯೂಸ್ ಮಾಡಿದ್ದಾರೆ. ಎಕ್ಸ್ಟೆಂಡೆಡ್ ತೈ ಕೂಡ, ತೈ ಸಪೋರ್ಟ್ ಕೂಡ ನಮಗೆ ಇದೆ, ಇಲ್ಲಿ ನೋಡ್ಬೋದು. ಸೊ ಇದು ಆಕ್ಚುಲಿ ನಾವು ತುಂಬ ಪ್ರೀಮಿಯಂ ಮರ್ಸಿಡಿಸ್ ಬೆನ್ಸ್ ಆಗಿರ್ಬೋದು ಅಥವಾ ತುಂಬ ಪ್ರೀಮಿಯಂ ಕಾರ್ಗಳಲ್ಲಿ ನೋಡ್ತಿದ್ದಂತಹ ನಾವು ಫೀಚರ್ ಇದು ನಮಗೆ ಥೈ ಸಪೋರ್ಟ್ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳೋಕೆ. ಆ್ಯಂಡ್ ಅದು ಮಾತ್ರ ಅಲ್ಲದೆ ಸೀಟ್ ನೋಡ್ತಿರ್ಬೋದು ನೀವು, ಇದ್ರಲ್ಲಿ ನಮಗೆ ವೆಂಟಿಲೇಟೆಡ್ ಸೀಟ್ ಸಿಗ್ತಾ ಇದೆ, ಎಲ್ಲನೂ ಕೂಡ ಕುಷನಿಂಗ್ ತುಂಬ ಚೆನ್ನಾಗಿದೆ. ಇನ್ನು ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ಆ್ಯಕ್ಚುಲಿ ಹಾರ್ಡ್ ಪ್ಲಾಸ್ಟಿಕ್ ಸ್ವಲ್ಪ ಯೂಸ್ ಮಾಡಿದ್ದಾರೆ, ಬಟ್ ಇಲ್ಲಿಗೆ ಬಂದಾಗ ನಮಗೆ ಕಂಪ್ಲೀಟ್ ಆಗಿ ಸಾಫ್ಟ್ ಪ್ಲಾಸ್ಟಿಕ್ ಸಿಗುತ್ತೆ. ತುಂಬ ಪ್ರೀಮಿಯಂ ಅನ್ನುವಂಥ ಒಂದು ಫೀಲ್ ನಮಗೆ ಇದರಲ್ಲಿ ಬರುತ್ತೆ. ಅದು ಬಿಟ್ಟು ನಮಗೆ ಮೆಮೊರಿ ಫಂಕ್ಷನ್ಸ್ ಎಲ್ಲ ಇದೆ ನಮಗೆ. ಇದರಲ್ಲಿ ಒಂದಷ್ಟು ಪ್ರೊಫೈಲ್ ನಾವು ಕ್ರಿಯೇಟ್ ಮಾಡ್ಬೋದು. ಸೊ ಯಾವ ಡ್ರೈವರ್ ಬಂದು ಅವ್ರದ್ದು ಪ್ರೊಫೈಲ್ನ ಅನ್ಲಾಕ್ ಮಾಡ್ತಾರೋ ಅವ್ರಿಗೆ ಬೇಕಂತ ರೀತಿಯಲ್ಲಿ ಇದರ ಟೆಂಪ್ರೇಚರ್ ಆಗಿರ್ಬೋದು, ಇದರ ಒಂದು ಸೀಟ್ನ ಪೊಸಿಷನ್ ಆಗಿರ್ಬೋದು, ನಮ್ಮ ಈ ಒಂದು ಸ್ಟೀರಿಂಗ್ ಆಗಿರ್ಬೋದು, ಎಲ್ಲನೂ ಕೂಡ ಅದಕ್ಕೆ ತಕ್ಕನಾಗಿ ಅಡ್ಜಸ್ಟ್ ಆಗುತ್ತೆ. ಸೊ ಇನ್ನು ನಾವು ಇದರಲ್ಲಿ ಹೇಳಬೇಕಂತ ವಿಷಯಗಳೇನು ಅಂದರೆ, ಮೇಯ್ನ್ ಆಗಿ ಇದ್ರಲ್ಲಿ ನಮಗೆ ಡಾಲ್ಬಿ ಅಟ್ಮೋಸ್ ಸಿಗ್ತಾ ಇದೆ. ನಮಗೆ ಇದರಲ್ಲಿ Dolby Atmos technology audio system ನಮಗೆ ಇದ್ರಲ್ಲಿ ಸಿಗುತ್ತೆ. JBL ನ 12 ಸ್ಪೀಕರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಜಸ್ಟ್ ಇಮ್ಯಾಜಿನ್ ಮಾಡಿ, 12 JBL ನ ಸ್ಪೀಕರ್ ನಮಗೆ ಸಿಗುತ್ತೆ. ಇಲ್ಲಿ ಒಂದು ಸೌಂಡ್ ಬಾರ್ನ ಕೂಡ ಅವರು ಇಟ್ಟಿದ್ದಾರೆ. ಸೊ ಟೋಟಲಿ ಹೇಳಬೇಕು ಅಂದ್ರೆ ತುಂಬಾ ಪ್ರೀಮಿಯಂ ಆಗಿರುವಂತಹ ಒಂದು ಔಟ್ಪುಟ್ ನಮಗೆ ಸಿಗುತ್ತೆ. ಸೊ ಅದು ಮಾತ್ರ ಅಲ್ಲದೆ ಇಲ್ಲಿ ಪ್ಯಾಸೆಂಜರ್ ಏನು ಮಾಡ್ತಾರೆ, ಅವ್ರು ಬೇಕಾದ್ರೆ ಇದಕ್ಕೆ ಹೆಡ್ಸೆಟ್ ಕನೆಕ್ಟ್ ಮಾಡ್ಕೊಬೋದು, ಗೇಮ್ ಆಡಬೇಕಾದ್ರೆ ಜಾಯ್ಸ್ಟಿಕ್ ಕನೆಕ್ಟ್ ಮಾಡ್ಕೊಬೋದು, ಎಲ್ಲನೂ ಕೂಡ ಕನೆಕ್ಟ್ ಮಾಡ್ಕೊಂಡು ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ಅವ್ರು ಅದನ್ನ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ನಮಗೆ ಒಳಗೆ ಸಿಗುವಂಥ ಮತ್ತೊಂದು ವಿಷಯ ಅಂದ್ರೆ, ನಾರ್ಮಲ್ ಆಗಿ ಬೇರೆ ಟಾಟಾದಲ್ಲಿ ಸಿಗುವಂತಹ ಒಂದು ಸ್ಟೀರಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸ್ಟೀರಿಂಗ್ ಮೋಟರ್ ಕಂಟ್ರೋಲ್ಸ್ ನಮಗೆ ಇಲ್ಲಿದೆ. ವಿಂಡೋ ಬಟನ್ಸ್ ಎಲ್ಲ ನಮಗೆ ಈ ಒಂದು ಸೈಡಲ್ಲಿ ಸಿಗುತ್ತೆ. ಇನ್ನು ಹೇಳಲೇಬೇಕಾದ ವಿಷಯ ಏನು ಅಂದ್ರೆ, ಈ ಒಂದು ಸನ್ ರೂಫ್ ನಮಗೆ ತುಂಬ ದೊಡ್ಡದಾಗಿರುವಂಥ ಸನ್ ರೂಫ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಯೂಶ್ವಲಿ ನಾವು ಬೇರೆ ಕಾರ್ಗಳಲ್ಲಿ ನೋಡುವಂತಹ ಪ್ಯಾನರಾಮಿಕ್ ಸನ್ ರೂಫ್ ಏನಿದೆ ಅದಕ್ಕಿಂತ ಒಂದು ದೊಡ್ಡದಾಗಿರುವಂಥ ಸನ್ ರೂಫ್ ನಮಗೆ ಇಲ್ಲಿ ಸಿಗುತ್ತೆ. ಯಾಕೆ ಅಂದ್ರೆ ಹಳೆ ಟಾಟಾ ಸಿಯರಾದ ಆ ಒಂದು ವೈಬ್ನ ವಾಪಸ್ ತಗೊಂಬರೋದು. ಯಾಕೆಂದ್ರೆ ಹಳೆ ಟಾಟಾ ಸಿಯರಾದಲ್ಲಿ ಸೈಡಲ್ಲಿ ಫುಲ್ ಗ್ಲಾಸ್ ಇತ್ತು, ಬಟ್ ಇಲ್ಲಿ ಸೈಡಲ್ಲೂ ಗ್ಲಾಸ್ ಕೊಟ್ಟಿದ್ದಾರೆ, ಮೇಲ್ಗಡೆ ನಮಗೆ ತುಂಬ ದೊಡ್ಡದಾಗಿರುವಂಥ ಒಂದು ಸನ್ ರೂಫ್ನ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮಗೆ ನಾನು ಆವಾಗಲೇ ಹೇಳಿದ್ದೀನಿ, ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಕಾರ್ ಟು ಕಾರ್ ಕ್ರ್ಯಾಶ್ ಮಾಡಿ ಇವರು ಇದರ ಸೇಫ್ಟಿ ರೇಟಿಂಗ್ನ ಮಾಡಿದ್ದಾರೆ. ಎಲ್ಲರೂ ಕೂಡ ತುಂಬ ಸೇಫ್ ಆಗಿದ್ರು ಅದರಲ್ಲಿ. ಅಂದರೆ ಆ ಒಂದು ಡಮ್ಮೀಸ್ ಎಲ್ಲ ಇಟ್ಟು ನಾವು ಆ ಒಂದು ಕ್ರ್ಯಾಶ್ ಟೆಸ್ಟ್ ಮಾಡ್ತಾರಲ್ಲ, ಯೂಶುವಲ್ ನಿಮಗೆ ಗೊತ್ತೇ ಇದೆ ಟಾಟಾದ ಎಲ್ಲ ಕಾರ್ಗಳು ಕೂಡ ಆಲ್ಮೋಸ್ಟ್ ಎಲ್ಲ ಕಾರ್ಗಳು ಕೂಡ 5 ಸ್ಟಾರ್ ರೇಟಿಂಗೇ ಬರುತ್ತೆ. ಬಟ್ ಇದು ಏನಂದ್ರೆ ಕಾರ್ ಟು ಕಾರ್ ಕ್ರ್ಯಾಶ್ ಮಾಡಿ ಹೊಸದಾಗಿ ಅವರನ್ನ ಸೇಫ್ಟಿ ಟೆಸ್ಟ್ ಮಾಡಿದ್ದಾರೆ. 50 ಕಿಲೋಮೀಟರ್ ಸ್ಪೀಡಲ್ಲಿ ಎರಡು ಕಾರ್ಗಳು ಬಂದು ಅದಕ್ಕೆ ಗುದ್ದಿ ಆ ಒಂದು ಟೆಸ್ಟ್ನ ಅವ್ರು ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಇದ್ರಲ್ಲಿ ಸಿಗೋದು. ಅದು ಬಿಟ್ಟು ನಮಗೆ ಬೇಕಾದಷ್ಟು ಕಪ್ ಹೋಲ್ಡರ್ಸ್ ಇದೆ, ಸ್ಟೋರೇಜ್ ಸ್ಪೇಸ್ ನಮಗೆ ಇಲ್ಲಿ ಸಿಗುತ್ತೆ, ಇಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಇದೆ, ಇಲ್ಲಿ ಗೇರ್ ನಾಬ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದು ಆಕ್ಚುಲಿ ಆಟೋಮೆಟಿಕ್ ಕಾರ್ ಇದು. ಆ್ಯಂಡ್ ನಮಗೆ ಮ್ಯಾನುವಲ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಬರುತ್ತೆ. ಇದನ್ನ ಬೇಕಾದ್ರೆ ಪ್ಯಾಸೆಂಜರ್ ಕಾರ್ ಅಂತ ಕೂಡ ಕರಿಬೋದು, ಯಾಕಂದ್ರೆ ಅಷ್ಟೊಂದು ಕಂಫರ್ಟಬಲ್ ಆಗಿರುವಂಥ ಸೀಟ್ ನಮಗೆ ಹಿಂದ್ಗಡೆ ಸಿಗ್ತಾ ಇದೆ. ಹಿಂದ್ಗಡೆ ನಮಗೆ ಕೂರೋರಿಗೆ ಒಂದು ಪ್ರೀಮಿಯಂ ಆಗಿರುವಂಥ ಒಂದು ಫೀಲ್ ನಮಗೆ ಕೊಡುತ್ತೆ. ಅದಕ್ಕೆ ಮೈನ್ ಕಾರಣ ಏನು ಅಂದ್ರೆ ಇದರ ಒಂದು ನಮ್ಮ ವೀಲ್ ಬೇಸ್ ಏನಿದೆ ಅದು ತುಂಬಾ ದೊಡ್ಡದಾಗಿದೆ. ಹಾಗಾಗಿ ನಮಗೆ ಒಳಗಡೆ ಸ್ಪೇಸ್ ಕೂಡ ಜಾಸ್ತಿ ಇದೆ. ನೀವು ಇಲ್ಲಿ ನೋಡ್ಬೋದು, ನಾನು ಆರಾಮಾಗಿ ಕೂತ್ರು ಕೂಡ ನಮಗೆ ಇಷ್ಟು ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಹೆಡ್ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಕೂಡ ಹೆಡ್ರೂಮ್ ಕೂಡ ತುಂಬಾ ಚೆನ್ನಾಗಿದೆ. ಅದಕ್ಕೆ ಬಿಟ್ಟು ನಮಗೆ ಮೈನ್ ಆಗಿರುವಂಥ ವಿಷಯ ಏನು ಅಂದ್ರೆ, ಈ ಒಂದು ಕಾರಲ್ಲಿ ಹ್ಯಾಂಡ್ ರೆಸ್ಟ್ ಸಿಗುತ್ತೆ. ಜೊತೆಗೆ ಇಲ್ಲಿ ಕೂತ್ಕೊಂಡ್ರೆ ಸಾಕು, ನಿಮಗೆ ವ್ಯೂನ ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಮಗೆ ಅಷ್ಟು ವೈಡ್ ಆಗಿರುವಂತಹ, ನಾನು ಅವಾಗಲೇ ಹೇಳ್ದಂಗೆ ಸನ್ ರೂಫ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದು ಬಿಟ್ಟು ಈ ಒಂದು ತುಂಬಾ ಏರಿ ಅನ್ಸುತ್ತೆ, ತುಂಬಾ ಸ್ಪೇಷಿಯಸ್ ಅನ್ಸುತ್ತೆ ನಮಗೆ ಕ್ಯಾಬಿನ್. ಎಲ್ಲೂ ಕೂಡ ಒಂದು ಸ್ವಲ್ಪ ಕಂಜೆಸ್ಟೆಡ್ ಆಗಿರುವಂಥ ಫೀಲ್ ಆಗಲಿ ಏನು ಕೂಡ ಬರಲ್ಲ. ಅದಕ್ಕೆ ಮೇನ್ ಕಾರಣ ಏನು ಅಂದ್ರೆ ಆ ರೀತಿಯಾಗಿ ಈ ಒಂದು ಕಾರ್ನವರು ಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಎರಡು ಕಪ್ ಹೋಲ್ಡರ್ಸ್ ನಮಗೆ ಇದ್ರಲ್ಲಿ ಬರುತ್ತೆ. ಡೋರಲ್ಲೂ ಕೂಡ ನಮಗೆ ಬಾಟ್ಲ್ ಹೋಲ್ಡರ್ಸ್ ಬರುತ್ತೆ. ಇಲ್ಲಿ ನಮಗೆ ಕ್ಲೈಮೇಟ್ ಕಂಟ್ರೋಲ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಜೊತೆಗೆ 65 ವ್ಯಾಟ್ನ ಎರಡು ಚಾರ್ಜಿಂಗ್ ಪೋರ್ಟ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಮೇನ್ ಆಗಿ ನಿಮಗೆ ಲ್ಯಾಪ್ಟಾಪ್ ಅಥವಾ ನಿಮ್ಮ ಹತ್ರ ಟ್ಯಾಬ್ ಏನಾರು ಇದ್ರೆ ನೀವು ಇಲ್ಲಿ ಅದನ್ನ ಇಟ್ಕೊಂಡು ಹೋಗ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಹಿಂದ್ಗಡೆ ಸಿಗುವಂಥದ್ದು. ಈ ಒಂದು ಕಾರ್ನ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ಮೂರು ಎಂಜಿನ್ ಆಪ್ಷನ್ಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. Diesel, petrol and turbo charge petrol ನಮಗೆ ಸಿಗ್ತಾ ಇದೆ. ಸೊ ಡೀಸೆಲ್ ನಮಗೆ 118 PS power ಸಿಗುತ್ತೆ ನಮಗೆ. ಆ್ಯಂಡ್ ಅದರ ಒಂದು ಟಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ 260ರಿಂದ 280 ಟಾರ್ಕ್ ಸಿಗುತ್ತೆ ನಮಗೆ. ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಇಂಜಿನಲ್ಲಿ ನಮಗೆ 106 PS power ಸಿಗುತ್ತೆ. ಅದ್ರಲ್ಲಿ ನಮಗೆ 145 NM torque ಬರುತ್ತೆ. ಸೊ ಅದೇ ರೀತಿ ನಮಗೆ ಟರ್ಬೋ ಚಾರ್ಜ್ ಪೆಟ್ರೋಲ್ ಇಂಜಿನಲ್ಲಿ 160 PS power ನಮಗೆ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ನೋಡ್ತಿರುವಂತಹ ಎಷ್ಟು ದೊಡ್ಡದಾಗಿರುವಂಥ ಕಾರು ನಮಗೆ ಅಷ್ಟೇ ಒಳ್ಳೆ ಪವರ್ನ ಕೂಡ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಇದಿಷ್ಟು ಟಾಟಾ ಸಿಯೆರಾ ಈ ಒಂದು ಕಾರ್ನ ಡೀಟೇಲ್ ಆಗಿರುವಂಥ ವಿಡಿಯೋ, ನಿಮಗೆ ಡೀಟೇಲ್ ಆಗಿರುವಂಥ ವಾಕ್ ಅರೌಂಡ್ ನಾನು ಕೊಟ್ಟಿದ್ದೀನಿ. ಇದರ ಒಂದು ಡ್ರೈವ್ ಮಾಡಿದ್ರೆ ಎಕ್ಸ್ಪೀರಿಯನ್ಸ್ ಕೂಡ ನಾವು ಹೇಳಬೇಕಿತ್ತು, ಬಟ್ ನನಗೆ ಆ್ಯಕ್ಚುಲಿ ಹೋಗೋಕ್ಕಾಗುತ್ತೋ ಅಂತ ಗೊತ್ತಿಲ್ಲ. ಬಟ್ ಹೋದರೆ ಖಂಡಿತ ನಿಮಗೆ ಅದರ ಒಂದು ಎಕ್ಸ್ಪೀರಿಯನ್ಸ್ ಕೂಡ ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದರ ಪ್ರೈಸ್ ಮರಿಬೇಡಿ, 11,49,000 ಎಕ್ಸ್ ಶೋರೂಮ್. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's my Abhishek Mohandas signing off.